ಹಾಸನಾಂಬ ದೇವಾಲಯದಲ್ಲಿ ಅಕ್ಟೋಬರ್ ಒಂಬತ್ತರಿಂದ ಇಪ್ಪತ್ತ್ಮೂರರವರೆಗೆ ನಡೆದ ಹದಿನೈದು ದಿನಗಳ ಜಾತ್ರಾ ಮಹೋತ್ಸವವು ಗುರುವಾರ ಗರ್ಭಗುಡಿ ಬಾಗಿಲು ಮುಚ್ಚಿ ಬೀಗ ಹಾಕುವ ಮೂಲಕ ಎರಡ್ ಸಾವಿರದ ಇಪ್ಪತ್ತೈದರ ದರ್ಶನೋತ್ಸವಕ್ಕೆ ತೆರೆ ಎಳೆಯಿತು. ಈ ವರ್ಷ ಸುಮಾರು ಇಪ್ಪತ್ತಾರು ಲಕ್ಷ ಭಕ್ತರು ದೇವಿ ದರ್ಶನ ಪಡೆದಿದ್ದು, ಹಾಸನಾಂಬ ದರ್ಶನದ ಇತಿಹಾಸ ದಾಖಲೆ ಸೃಷ್ಟಿಯಾಯಿತು. ದೇವಾಲಯದ ಪೂಜೆ ನೈವೇದ್ಯ ಮುಗಿಸಿದ ಬಳಿಕ ಅಧಿಕಾರಿಗಳು ಬಾಗಿಲು ಮುಚ್ಚಿ ಕೀಲಿ ಕೈ ಹಸ್ತಾಂತರಿಸಿದರು. ಈ ಬಾರಿ ಹಾಸನಾಂಬ ಉತ್ಸವದಲ್ಲಿ ಸುಮಾರು ಇಪ್ಪತ್ತಾರು ಲಕ್ಷದ ಹದಿಮೂರು ಸಾವಿರ ಭಕ್ತರು ದರ್ಶನ ಪಡೆದಿದ್ದಾರೆ. ಎಂಬತ್ತೆರಡು ಲಕ್ಷ ಟಿಕೆಟ್ ಮಾರಾಟದಿಂದ ಇಪ್ಪತ್ತೊಂದು ಕೋಟಿ ರೂಪಾಯಿ ಸಂಗ್ರಹವಾಗಿದ್ದು, ಹುಂಡಿ ಸೇರಿ ಅಂದಾಜು ಇಪ್ಪತ್ತೈದು ಕೋಟಿ ಆದಾಯ ನಿರೀಕ್ಷೆ ಇದೆ. ಶೇಕಡ ಎಂಬತ್ತೆಂಟು ಸಾವಿರ ಜನ ದರ್ಶನ ಪಡೆದಿದ್ದು, ಎಲ್ಲರ ಸಹಕಾರದಲ್ಲಿ ಉತ್ಸವ ಯಶಸ್ವಿಯಾಗಿ ಮುಗಿದಿದ್ದು ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಹೇಳಿದರು.
ಕೂಡ ನೂರೈವತ್ತು ಜನದ ಮೇಲೆ ಪುಷ್ ಮಾಡೋದು ಕಷ್ಟ ಇದೆ. ಸೊ ಆ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡದೆ ಬೇರೆ ಯಾವ ಪ್ರಾಬ್ಲಮ್ ನನ್ಗೆ ಇಲ್ಲ. ನನ್ಗಿರೋದು ಈಗ ಅದೊಂದೇ ಪ್ರಾಬ್ಲಮ್. ಒಂದ್ ನಿಮಿಷಕ್ಕೆ ಹೇಗೆ ಹೆಚ್ಚಿಗೆ ದರ್ಶನ, ನೀವೇ ಕೇಳಿದ್ರಿ, ನೀವು ಒಂದ್ ನಿಮಿಷಕ್ಕೆ ಲೆಕ್ಕ ಹಾಕಿದ್ರೆ ಈ ನಂಬರ್ ಹೆಂಗ್ ಟ್ಯಾಲಿ ಆಗ್ತದೆ ಅಂತ, ಆಯ್ತಾ? ಈ ಒಂದ್ ಆದ್ರೆ ಅದನ್ನ ನಾವು ಸಾಲ್ವ್ ಮಾಡದೆ ಬೇರೆ ಏನ್ ಮಾಡಿದ್ರು ನನ್ಗೆ ಇವತ್ತು ಯಾವ್ದು ಪ್ರಾಬ್ಲಮ್ ಇಲ್ಲ. ನನ್ ಪ್ರಕಾರ ಟಾಯ್ಲೆಟ್ಸ್ ಕೊಟ್ಟಿದೀವಿ, ನೂರ ಇಪ್ಪತ್ತು ಟಾಯ್ಲೆಟ್ ಹಾಕಿದ್ವಿ, ಒಳ್ಳೆ ಮೇಂಟೈನ್ ಮಾಡಿದೀವಿ, ಬ್ಯಾರಿಕೇಡಿಂಗ್ ವಾಟರ್ ಪ್ರೂಫ್ ಮಾಡಿದೀವಿ, ನಿಲ್ಲೋ ಜಾಗ ಕೌಂಟರ್ ಬೇಕಾದ್ರೆ ಇನ್ನ ಉದ್ದ ರಾತ್ರೋ ರಾತ್ರಿ ಅವ್ರು ಹೇಳ್ದಂಗೆ, ಗೌಡ್ರು ಹೇಳ್ದಂಗೆ ಅವ್ರು ತಂದು ಬ್ಯಾರಿಕೇಡಿಂಗ್ ಎಕ್ಸ್ಟೆಂಡ್ ಮಾಡಿ ಜನಗಳನ್ನ ನಾವು ಬ್ಯಾರಿಕೇಡಿಂಗ್ ಒಳಗಡೆ ತಗೊಂಡ್ ಬಂದು ಲೈನ್ ಮಾಡಿಸಿದೀವಿ, ಎಲ್ಲ ಮಾಡಿದೀವಿ. ನೆಕ್ಸ್ಟ್ ಅಲ್ಲಿ ಹೇಗೆ ಮೂವ್ಮೆಂಟ್ ಮಾಡೋದು ಅಂತ ಒಂದ್ ಎರಡ್ ಮೂರು ಡಿಸ್ಕಷನ್ ಆಯ್ತು. ಮಧ್ಯ ಮಧ್ಯದಲ್ಲೇ ನಾವು ಡಿ ಸಿ ಅವರು, ಅಧಿಕಾರಿ, ಎಸ್ ಪಿ ಅವರು, C O, D F O ಎಲ್ಲ ಕೂತ್ಕೊಂಡು ಒಂದ್ ಎರಡ್ ಮೂರು ಡಿಸ್ಕಷನ್ ಮಾಡಿದ್ವಿ. ಅದನ್ನ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಸ್ಟಡಿ ಮಾಡ್ಬೇಕು. ಈಗ ಆ ವಿಷಯ ನಾನು ಆಳವಾಗಿ ಹೋಗದೆ ಏನು ಹೇಳಕ್ ಹೋಗಲ್ಲ. ಆದ್ರೆ ನಮ್ ತಲೆ ಮುಂದಿನ ವರ್ಷ ಈ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಇಪ್ಪತ್ತು ದಿನಗಳ ನಂತರ ಡೇಟ್ ಬರ್ತಾ ಇದೆ. ಈ ವರ್ಷ ಅಕ್ಟೋಬರ್ ಒಂಬತ್ತಕ್ಕೆ ಓಪನ್ ಮಾಡಿದ್ದೇವೆ. ಮುಂದಿನ ವರ್ಷ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ದೇವಾಲಯ ಓಪನ್ ಆಗುತ್ತೆ. ಹಾಗೂ ನವೆಂಬರ್ ಹನ್ನೊಂದರವರೆಗೆ ದೇವಾಲಯ ತೆರೆದಿರ್ತದೆ. ಸೊ ಇನ್ನೂ ಹೆಚ್ಚಿನ ವಿವರಗಳನ್ನ ನಾವು ಮೊದಲು ಸಮಯಕ್ಕೆ ಸರಿಯಾಗಿ ಕೊಡ್ತೇವೆ. ಧನ್ಯವಾದ ಎಲ್ಲರಿಗೂ.
ಹಾಸನಾಂಬೆ ದೇವಿ ದರ್ಶನದಲ್ಲಿ ಸಾಮಾನ್ಯ ಜನರಿಗೆ ಅಡಚಣೆ ಬರದಂತೆ ಈ ಬಾರಿ ಉತ್ತಮ ವ್ಯವಸ್ಥೆ ಮಾಡಲಾಗಿದೆ. ಕಳೆದ ವರ್ಷದ ಅವ್ಯವಸ್ಥೆ ಪರಿಗಣಿಸಿ ಶಾಂತಿಯುತವಾಗಿ ಭಕ್ತರಿಗೆ ದರ್ಶನ ಕಲ್ಪಿಸುವ ಜವಾಬ್ದಾರಿಯನ್ನ ಜಿಲ್ಲೆಯು ಯಶಸ್ವಿಯಾಗಿ ನಿರ್ವಹಿಸಿದೆ. ಅವರು ತಾಯಿ ಹಾಸನಾಂಬ ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮಿಗೆ ಸೇವೆ ಮಾಡಲು ಉತ್ತಮ ಅವಕಾಶ ಕಲ್ಪಿಸಲಿ ಅಂತ ಕರ್ನಾಟಕ ರಾಜ್ಯ ಗೃಹ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರಾದ ಕೆಎಂ ಶಿವಲಿಂಗೇಗೌಡ ಹಾರೈಸಿದರು.
ಅವರು ಬಹಳ ನಿಷ್ಠುರವಾದಿ ಮತ್ತು ಯಾವುದೇ ಒಂದು ಕೆಲಸವನ್ನು ಹಿಡಿದ್ರೆ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಈ ಕರ್ನಾಟಕ ರಾಜ್ಯದ ಸಾರ್ವಜನಿಕ ಬದುಕಿನಲ್ಲಿ ಅವರು ಅಳವಡಿಸಿಕೊಂಡು ಬಂದಿದ್ದಾರೆ. ಅದನ್ನು ಇಲ್ಲಿಯೂ ಮಾಡೇ ತೀರ್ತಾರೆ ಅಂತಕ್ಕಂಥ ಮಾತು ಇಡೀ ಜಿಲ್ಲೆನಲ್ಲಿ, ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿದ್ದಂಥ ಸಂದರ್ಭದಲ್ಲಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬಂದ ತಕ್ಷಣ ಯಾಕೆ ಈ ಮಹತ್ವ ಬಂತು ಅಂತ ಅಂದ್ರೆ, ಕಳೆದ ಸಾರಿ ಸ್ವಲ್ಪ ಅವ್ಯವಸ್ಥೆ ಆಗಿದ್ದು ನಿಜ. ಸಾರ್ವಜನಿಕವಾಗಿ ಎಲ್ಲ ರೀತಿಯಿಂದಲೂ ಅವ್ಯವಸ್ಥೆ ಆಗಿದ್ದಂಥ ಸಂದರ್ಭದಲ್ಲಿ ಇದನ್ನು ಸರಿಪಡಿಸ್ತಕ್ಕಂಥ ಶಾಂತಿಯುತವಾಗಿ ಈ ಸಾರಿ ದರ್ಶನವನ್ನು ಕೊಡಿಸ್ತಾರೆ ಅಂತಕ್ಕಂಥ ಜವಾಬ್ದಾರಿ ಜಿಲ್ಲಾಡಳಿತ ಮತ್ತು ಕೃಷ್ಣ ಬೈರೇಗೌಡರ.
ಕೇಂದ್ರ ಸಚಿವರು ಬಂದಾಗ ನನ್ನ ವೈಯಕ್ತಿಕವಲ್ಲ, ನಮ್ಮ ಕಾರ್ಯಕರ್ತರಿಗೆ ಅಸಮಾಧಾನ ಆಗಿದ್ದರಿಂದ ಚಿಕ್ಕದಾಗಿ ವಿರೋಧ ಕೇಳಿ ಬಂತು. ದೊಡ್ಡದಾಗಿ ಕಾರ್ಯಕ್ರಮ ನಡೆದಾಗ ಚಿಕ್ಕ ಪುಟ್ಟದ್ದು ಅಸಮಾಧಾನ ಆಗುವುದು ಸಹಜ. ಹಾಸನಾಂಬೆ ತಾಯಿ ಸಮಸ್ತ ಜನತೆಗೆ ಒಳ್ಳೆಯದನ್ನ ಮಾಡಲಿ ಅಂತ ಶುಭ ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಹಾರೈಸಿದರು.
ಮತ್ತೆ ನಮ್ಮ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಬಂದಾಗ ಏನು ತಾವು ಹೇಳಿದ್ರಿ, ಅದು ನಮಗೂ ಕೂಡ ವೈಯಕ್ತಿಕವಾಗಿ ಏನಲ್ಲ, ನಮ್ಮ ಕಾರ್ಯಕರ್ತರದ್ದು ಒಂದು ಸ್ವಲ್ಪ ಅವ್ರಿಗೆ ಅಸಮಾಧಾನ ಇದ್ರಿಂದ ಅದೇನು ದೊಡ್ಡ ಮಟ್ಟದ ಏನಿಲ್ಲ, ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೀಬೇಕಾದ್ರೆ ಈ ಚಿಕ್ಕ ಪುಟ್ಟದ ಆಗ್ತಾ ಇರ್ತದೆ. ಅದು ಕೂಡ ಯಾರು ಕೂಡ ಅಸಮಾಧಾನ ಇಲ್ಲ ಅಂತ ಮತ್ತೊಂದು ನಾವು ಹೇಳಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ಹಾಸನ ಜನತೆಗೆ, ಸಮಸ್ತ ನಾಡಿನ ಸಮಸ್ತ ಜನತೆಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ, ಕರ್ನಾಟಕ ರಾಜ್ಯ ಗೃಹ ಮಂಡಳಿ ಅಧ್ಯಕ್ಷ ಮತ್ತು ಶಾಸಕರಾದ ಕೆಎಂ ಶಿವಲಿಂಗೇಗೌಡ, ಸಂಸದ ಶ್ರೇಯಸ್ ಪಟೇಲ್, ಶಾಸಕರು ಎಚ್ ಪಿ ಸ್ವರೂಪ್ ಮತ್ತು ಸಿಮೆಂಟ್ ಮಂಜು, ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ಜಿಲ್ಲಾ ಪಂಚಾಯತ್ ಸಿಇಒ ಬಿಆರ್ ಪೂರ್ಣಿಮಾ, ದಕ್ಷಿಣ ವಲಯದ ಐಜಿ ಬೋರಲಿಂಗಯ್ಯ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಹಾಸನಾಂಬ ದೇವಾಲಯದ ಆಡಳಿತಾಧಿಕಾರಿ ಹಾಗೂ ಉಪವಿಭಾಗಾಧಿಕಾರಿ ಮಾರುತಿ ಸೇರಿದಂತೆ ಹಲವಾರು ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.